Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಹದಿನೆಂಟನೇ ತಾರೀಕು ಧನತ್ರಯೋದಶಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ಕಂಪ್ಲೀಟಾಗಿ ಒಂದು ಫೈವ್ ಡೇಸು ದೀಪಾವಳಿಯನ್ನು ಆಚರಣೆ ಮಾಡುವಂಥವರು ಕೂಡ ಇದ್ದಾರೆ. ಈ ದಿನ ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ ನಮಗೆ ಧನತ್ರಯೋದಶಿ, ಹಾಗೆ ನಮಗೆ ಶನಿ ತ್ರಯೋದಶಿ ಅಂತ ಕೂಡ ಕರಿತೀವಿ. ಈ ದಿನ ನೀವು ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರಬೇಡಿ ಸ್ನೇಹಿತರೆ. ಗೊತ್ತಿರೋದಿಲ್ಲ, ಸಾಧಾರಣವಾಗಿ ಎಲ್ಲ ದಿನಗಳು ಒಂದೇ. ನಮಗೆ ಅಕಸ್ಮಾತ್ ದುಡ್ಡಿರೋದಿಲ್ಲ, ಅದನ್ನು ಹೊಂದಿಸ್ಕೊಂಡು ನೆನಪಿರೋದಿಲ್ಲ. ಈ ದಿನ ನಮಗೆಲ್ಲ ಅನುಕೂಲ ಇದೆ, ಅದಕ್ಕೆ ತಗೊಂಡು ಬಂದುಬಿಟ್ವಿ ಅಂತೆಲ್ಲ ನಾವು ಮಾತಾಡ್ತೀವಿ, ಆ ಥರ ಕೂಡ ಆಗುತ್ತೆ. ಆದರೆ ಅದಕ್ಕೆ ಮೊದಲೇ ತಿಳಿಸ್ತಾ ಇದ್ದೀನಿ, ಈ ರೀತಿ ಕೆಲವೊಂದು ವಸ್ತುಗಳನ್ನು ತಗೊಂಡು ಬರಬೇಡಿ, ಅದನ್ನು ಹೇಳ್ತೀನಿ. ಮುಖ್ಯವಾಗಿ ನಾವು ಕೆಲವೊಂದು ತರಕಾರಿಗಳನ್ನು ಈ ದಿನ ಮುಖ್ಯವಾಗಿ ನಾವು ತಿನ್ನೋದ್ರಿಂದ ನಮಗೆ ಆ ದರಿದ್ರವೆಲ್ಲ ದೂರ ಆಗುತ್ತೆ, ತುಂಬ ಚೆನ್ನಾಗಿ ಆರೋಗ್ಯವಾಗಿ ಇರಬಹುದು. ಮನೆಯಲ್ಲಿ ನಾವು ಮಾಡುವಂಥ ಅಡುಗೆಗಳು ಏನು ಸಂಬಂಧ ಅಂತ ಕೆಲವೊಬ್ರಿಗೆ ಅನ್ನಿಸ್ಬಹುದು. ಹೀರೆಕಾಯಿ ಹಾಗೂ ಸೋರೆಕಾಯಿ ಇದನ್ನು ಹಾಲು ಸಾರು ಅಂತ ಕೂಡ ಮಾಡೋರು ತುಂಬ ಜನ ಇದ್ದಾರೆ. ತರಕಾರಿ ಸಾಂಬಾರು ಅಂತ ಮಾಡ್ತಾರೆ ಅಥವಾ ಕೂಟು ಅಂತ ಮಾಡ್ತಾರೆ. ಅದು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಈ ಎರಡು ತರಕಾರಿಗಳನ್ನು ಬಳಸ್ಕೊಂಡು ಕೂಡ ಅಡುಗೆ ಮಾಡುವಂಥದ್ದಿರುತ್ತೆ. ಅದಕ್ಕೆ ಶನಿವಾರ ಇದನ್ನು ನಿಮಗೆ ಯಾವುದೇ ರೀತಿಯಲ್ಲಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಯಾವುದೇ ರೂಪದಲ್ಲಿರಬಹುದು, ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡುವಂಥ ಅಡುಗೆಗಳು, ಮನೆಯಲ್ಲಿ ತಿನ್ನುವಂಥ ಪದಾರ್ಥಗಳು ಕೂಡ ನಮ್ಮ ಬಡತನವನ್ನು ದೂರ ಮಾಡುತ್ತೆ ಅಂದರೆ ತುಂಬ ಜನ ನಂಬಲ್ಲ. ಆದರೆ ಅದರ ಅನುಭವ ಆಗಿರುವಂಥವರಿಗೆ ಮಾತ್ರ ಗೊತ್ತಿರುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ನಾವು ಶನಿ ತ್ರಯೋದಶಿ ಅಂತ ಹೇಳಿದೆ, ಅದರ ಜೊತೆ ಧನತ್ರಯೋದಶಿ ನಾವು ಸಂಜೆ ಯಮದೀಪವನ್ನು ಕೂಡ ಹಚ್ತೀವಿ. ಅದಕ್ಕೂ ಮುಖ್ಯವಾಗಿ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬಾ ಆ ಒಂದು ಪವರ್ ಅನ್ನೋದು ಇರುತ್ತೆ. ತುಳಸಿ ಮಾತೆ ಶ್ರೀ ಮಹಾಲಕ್ಷ್ಮಿ, ಬೇರೆ ಯಾರೂ ಅಲ್ಲ. ತಾಯಿ ಹತ್ರ ನಾವು ತುಂಬ ಜನರ ಹತ್ರ ಇರುತ್ತೆ ತಾಮ್ರದ ಕಾಯಿನ್ ಏನಾದರೂ ಇದ್ದರೆ ಅದನ್ನು ತೊಳೆದು ಬಿಟ್ಟು ಈ ದಿನ ಮುಖ್ಯವಾಗಿ ಸಂಜೆ ನೀವು ತುಳಸಿ ಗಿಡದ ಹತ್ತಿರ ಮಣ್ಣು ಸ್ವಲ್ಪನೇ ತೆಗೆದುಬಿಟ್ಟು ಇಡಿ. ಆ ಕಾಯಿನ್ ಇಲ್ಲ ಅಂತ ಹೇಳಿದ್ರೆ ಐದು ರೂಪಾಯಿ ಕಾಯಿನು ಇಡಬಹುದು. ಇಟ್ಬಿಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ. ಹಣಕಾಸಿನ ಸಮಸ್ಯೆಗಳು ಇದ್ದಾಗ ನಾವು ಕೇಳ್ಕೊಳ್ಬೇಕು, ಈ ರೀತಿ ಸಮಸ್ಯೆಗಳಿದೆ ಅಂತಂದ್ಬಿಟ್ಟು ಕೇಳಿಕೊಂಡು ಮಣ್ಣಲ್ಲಿ ಅಂದರೆ ತುಳಸಿ ಪಾಟಲ್ಲಿ ಇದನ್ನು ಇಟ್ಟು ತದನಂತರ ಮಾರನೇ ದಿನ ಬೇಕಾದರೆ ನೀವು ಅದನ್ನು ತೆಗೆದುಬಿಟ್ಟು ಮಣ್ಣಿದ್ದರೂ ತೊಳೆಯೋದಕ್ಕೆ ಹೋಗಬೇಡಿ. ಒಂದು ಟಿಶ್ಯೂ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೆ ಅದನ್ನು ತಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅಥವಾ ಒಡವೆಗಳಿಡುವಂಥ ಜಾಗ, ದುಡ್ಡಿಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ನಮಗೆ ದುಡ್ಡು ಅನ್ನೋದು ಒಂದು ಆದಾಯ ಯಾವುದೋ ಒಂದು ರೂಪದಲ್ಲಿ ಜಾಸ್ತಿ ಆಗುತ್ತೆ. ಇನ್ನು ಮತ್ತೊಂದು ಪರಿಹಾರ ಬಂದು ತುಳಸಿ ಮಾತೆಯ ಹತ್ತಿರ ನಾವು ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ತಾಯಿ ಕೇಳ್ತಾಳೆ ಸ್ನೇಹಿತರೆ, ಆಲನೆ ಮಾಡ್ತಾಳೆ ತಾಯಿ. ಆಗ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಇದೆ. ಕೆಂಪು ಬಟ್ಟೆಯನ್ನು ತಗೊಂಡಿದ್ದೆ ಧನತ್ರಯೋದಶಿ ನಾವು ತುಂಬ ಜನ ಆ ದಿನ ಒಂದು ಚಿನ್ನವನ್ನು ತಗೊಂಡು ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರ ಏನೂ ಇಲ್ಲ. ನೀವು ಬಟ್ಲಡಿಕೆ ಬರುತ್ತಲ್ವ, ಬಟ್ಲಡಿಕೆಯನ್ನು ಮೂರು ಐದು ಈ ಥರ ತಗೊಳ್ಳಿ, ಹನ್ನೊಂದು ರೂಪಾಯಿ ತಗೊಳ್ಳಿ. ಅರಿಶಿಣದ ಕೊಂಬು ಒಂದನ್ನು ತಗೊಂಡು ಇಷ್ಟನ್ನು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ತುಳಸಿ ಗಿಡದ ಬುಡದ ಹತ್ರ ಇಡಬೇಕು. ಇಟ್ಬಿಟ್ಟು ಕೇಳಿಕೊಂಡು ಅದನ್ನು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ. ಈ ರೀತಿ ಧನತ್ರಯೋದಶಿಯ ದಿನ ಮಾಡಿದಾಗ ಪ್ರತಿ ಸಾರಿ ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಮಾಡುವಾಗ ಅದನ್ನು ತೆಗೆದುಬಿಟ್ಟು ಧೂಪ ತೋರಿಸಿ ತೋರಿಸ್ಬಿಟ್ಟು ಇಟ್ಬಿಡಿ. ಇನ್ನು ಮತ್ತೊಂದು ಪರಿಹಾರ ಬಂದು ನಾವು ಗಾಜಿನದ್ದಾದರೂ ತಗೊಳ್ಬಹುದು, ತಾಮ್ರದ್ದಾದರೂ ತಗೊಳ್ಬಹುದು. ಚೊಂಬನ್ನು ತಗೊಂಡು ಅದರಲ್ಲಿ ನೀರನ್ನು ಸ್ವಲ್ಪ ಹಾಕಿಬಿಟ್ಟು ಹಾಲನ್ನು ಹಾಕಬೇಕು. ಅರಿಶಿಣ, ಕುಂಕುಮ, ಸ್ವಲ್ಪ ಪಚ್ಚ ಕರ್ಪೂರ ಇದನ್ನೆಲ್ಲವೂ ಕೂಡ ಹಾಕಿಬಿಟ್ಟಿದ್ದೆ. ತುಳಸಿ ಮಾತೆಯ ಮೇಲೆ ಪ್ರೋಕ್ಷಣೆ ಮಾಡಬೇಕು, ಬುಡಕ್ಕೆ ಹಾಕಬೇಕು. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ರಾತ್ರಿ ಏಳು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬರೀ ನಾವು ತುಳಸಿ ಮಾತೆಯ ಹತ್ತಿರ ಮಾಡಿಕೊಳ್ಳುವಂಥ ಪರಿಹಾರಗಳು ಆದಷ್ಟು ಬೇಗ ಮಾಡಿಕೊಳ್ಬೇಕು. ತುಂಬ ರಾತ್ರಿ ಆಗ್ತಾ ಆಗ್ತಾ ಲೇಟ್ ನೈಟ್ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಧನತ್ರಯೋದಶಿಯ ದಿನ ಈ ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಆ ದಿನ ಧನ್ವಂತರಿ ಕೂಡ ಒಂದು ಹುಟ್ಟಿರುವಂಥ ದಿನ, ಲಕ್ಷ್ಮೀದೇವಿ ಕೂಡ. ಅದಕ್ಕೋಸ್ಕರ ಎಲ್ಲರಿಗೂ ದೇವತಾ ವೈದ್ಯ ಅಂತ ಹೇಳ್ತಾರೆ. ನಾವು ಆ ದಿನ ಯಾರಿಗೆ ಆರೋಗ್ಯ ಸಮಸ್ಯೆಗಳಿರುತ್ತೋ ಅವರು ಕೂಡ ಧನ್ವಂತರಿಯನ್ನು ಕೇಳಿಕೊಂಡು ಆ ಮಂತ್ರಗಳನ್ನು ಪಠಣೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆರೋಗ್ಯವೇ ಮಹಾಭಾಗ್ಯ. ಅದರಿಂದ ಆರೋಗ್ಯಕ್ಕೋಸ್ಕರ ಕೂಡ ಸಂಕಲ್ಪ ಮಾಡಿಕೊಂಡು ಈ ದಿನ ನೀವು ಪೂಜೆಯನ್ನು ಮಾಡಿ. ಈ ಯಮದೀಪವನ್ನು ಮರೆಯದೆ ಪ್ರತಿಯೊಬ್ಬರೂ ಕೂಡ ದಕ್ಷಿಣದ ದಿಕ್ಕಿನಲ್ಲಿ ಹಚ್ಚಿ. ಆಗ ನಮಗೆ ಈ ರೀತಿಯ ಭಯಗಳು ಅನ್ನೋದು ಕಾಡೋದಿಲ್ಲ. ಆರೋಗ್ಯಯುತವಾಗಿ ಜೀವನ ನಡೆಸೋದಕ್ಕೆ ನಮಗೆ ಈ ರೀತಿಯ ಪರಿಹಾರಗಳು ಅನ್ನೋದು ಸಹಾಯಕ್ಕೆ ಬರುತ್ತೆ. ಈ ಪರಿಹಾರಗಳ ಎಲ್ಲವೂ ಕೂಡ ಒಂದೇ ಸರಿ ಮಾಡ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಇದೆ ಅನ್ನೋದಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವುದಾದ್ರೂ ಒಂದಾದರೂ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ.